Friends, welcome back to our channel. ಸ್ನೇಹಿತರೆ, ಮಜಾ ಟಾಕೀಸ್ ಹೆಸರನ್ನು ಕೇಳ್ತಿದ್ದಂತೆ ತಟ್ಟಂತ ನೆನಪಿಗೆ ಬರೋದು ಸೃಜನ್ ಲೋಕೇಶ್ ಮತ್ತು ಅವರ ದಂಡು. ಆದರೆ ಇದೀಗ ಮಜಾ ಟಾಕೀಸ್ ರಿಯಾಲಿಟಿ ಶೋ ಕೊನೆಗೊಳ್ತಾ ಇದೆ. ಹಾಗಾದರೆ ಮಜಾ ಟಾಕೀಸನ್ನು ಇಷ್ಟು ಬೇಗ ಎಂಡ್ ಮಾಡ್ತಿರೋದಕ್ಕೆ ಕಾರಣ ಯಾದರೂ ಏನು? ಈ ವಾರವೇ ಶುಭಾಂತ್ಯ ಕಾಣ್ತಿರ್ತಕ್ಕಂಥ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಇದಿಷ್ಟು ಬೇಗ ನಡೀತಿರೋದಾದರೂ ಯಾಕೆ? ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಮಜಾ ಟಾಕೀಸ್ ಕಾರ್ಯಕ್ರಮ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಸೃಜನ್ ಲೋಕೇಶ್ ಹಾಗೂ ಯೋಗರಾಜ್ ಭಟ್ ಅವರ ಒಂದು ಕಾಂಬಿನೇಷನಲ್ಲಿ ಸಿಕ್ಕಾಪಟ್ಟೆ ವರ್ಕ್ ಆಗ್ತಿದೆ ಅಂತ ಹೇಳಿದ್ರೆ, ಹೌದು, ಸೃಜನ್ ಲೋಕೇಶ್ ಹಾಗೂ ಯೋಗರಾಜ್ ಭಟ್ ಅವರ ಒಂದು ಕಾಂಬಿನೇಷನಲ್ಲಿ ವರ್ಕ್ ಆಗ್ತಿರ್ತಕ್ಕಂಥ ಕಾರ್ಯಕ್ರಮ ಇದೀಗ ಎಂಡ್ ಆಗ್ತಿದೆ. ಸೃಜನ್ ಲೋಕೇಶ್ ಸಾರಥ್ಯದ ಮಜಾ ಟಾಕೀಸ್ ಕಾರ್ಯಕ್ರಮಕ್ಕೆ ಅದರದ್ದೇ ಆದ ಫ್ಯಾನ್ ಬೇಸ್ ಇದ್ರೂ ಕೂಡ ಇದೀಗ ಈ ಒಂದು ಕಾರ್ಯಕ್ರಮ ಎಂಡ್ ಆಗ್ತಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಜಾ ಟಾಕೀಸ್ ಬಂದರೆ ಸಾಕು, ನಮ್ಮ ಚಿತ್ರಗಳ ಪಬ್ಲಿಸಿಟಿ ಚೆನ್ನಾಗಿ ಮಾಡಬಹುದು, ಮನೆ ಮನೆಗೂ ನಮ್ಮ ಸಿನಿಮಾ ರೀಚ್ ಆಗುತ್ತೆ ಅಂತ ಲೆಕ್ಕಾಚಾರ ಹಾಕ್ತಕ್ಕಂಥ ನಿರ್ಮಾಪಕರು ಇದ್ದರೂ ಕೂಡ ಈ ಬಾರಿ ಮಜಾ ಟಾಕೀಸ್ ಕಾರ್ಯಕ್ರಮ ಬಹುಬೇಗ ಎಂಡ್ ಆಗ್ತಿದೆ. ಮಜಾ ಟಾಕೀಸ್ ಬೇಗ ಮುಕ್ತಾಯ ಆಗ್ತಿರೋದಕ್ಕೆ ಕಾರಣ ಏನು ಅನ್ನೋದನ್ನು Colors Kannada ವಾಹಿನಿಯಾಗಲಿ ಮಜಾ ಟಾಕೀಸ್ ತಂಡವಾಗಲಿ ಬಾಯ್ಬಿಟ್ಟಿಲ್ಲ. ಆದರೂ ಕೂಡ ಟಾಕಿಂಗ್ ಸ್ಟಾರ್ ಸೃಜನ್ ಲೋಕೇಶ್ ಇದ್ದರೆ ಒನ್ ಲೈನ್ ಪಂಚ್ಗಳಿಗೇನು ಕಡಿಮೆ ಇರೋದಿಲ್ಲ. ಹಾಗಾಗಿ ಭರ್ಜರಿ ಶೋ ಆಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಬಟ್ ಇದು ಅಂದುಕೊಂಡಷ್ಟು TRPಯನ್ನು ಗಳಿಸ್ಕೊಡ್ತಿಲ್ಲ, ನಿರೀಕ್ಷೆ ಮಾಡಿದಷ್ಟು TRP ಮಜಾ ಟಾಕೀಸ್ ಶೋಗೆ ಬರ್ತಾ ಇಲ್ಲ. ಹೀಗಾಗಿ ಆ TRP ಕಡಿಮೆ ಆಗ್ತಿರೋ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಎಂಡ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಮೇ 31 ಶನಿವಾರ ಹಾಗೂ ಜೂನ್ 1ರ ಭಾನುವಾರ ರಾತ್ರಿ 9 ಗಂಟೆಗೆ Maja Talkies grand finale telecast ಆಗುತ್ತೆ ಅಂತ ಹೇಳಲಾಗ್ತಾ ಇದೆ. ನಿಮಗೂ ಕೂಡ ಈ ಕಾರ್ಯಕ್ರಮ ಮುಕ್ತಾಯ ಆಗ್ತಿರೋದು ಬೇಸರ ತಂದಿದೆಯಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.